ಹನುಮಂತು ಬಾಯ್, ಇವರೆಲ್ಲ ಯಾರಪ್ಪ?
ಹಾಂ ಸರ್. ಸರ್, ನೀವು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರಲ್ಲ ಸರ್, ಅವರೇ ಸರ್ ಗೆಸ್ಟ್.
ಇವ್ರ ನಾ ಇವ್ರದಲ್ಲಪ್ಪ ಕೊಟ್ಟಿರೋದು.
ಹಾಂ ಸರ್.
ಹಾ ನೋಡಿದ್ಯಾ ನಂಬರ್ ನೋಟ್ ಮಾಡ್ಕೊಂಡು ಯಾವ ನಂಬರಿಗೆ ಕಾಲ್ ಮಾಡಿ?
ಸರ್, ಏನೋ ಹೇಳಿ ಕಳಿಸ್ಬಿಡಿ ಸರ್.
ಏನಪ್ಪ ಹೇಳೋದು ಅವ್ರಿಗೆ?
ಏನೋ ಹೇಳಿ ಕಳಿಸ್ಬಿಡಿ ಸರ್.
ಹೋದ್ ಸಲ ಮಿಸ್ಟೇಕ್ ಮಾಡಿದ್ದಲ್ಲ ಗೊತ್ತೈತೆ, ಯಾರನ್ನೋ ವ್ಯಕ್ತಿ ಕರ್ಕೊಂಬ ಅಂದ್ರೆ ಯಾವ್ದೋ ಒಂದು ಭಿಕ್ಷುಕನ್ ಕರ್ಕೊಂಬಂದ್ ಕುಂದ್ರಿಸಿದ್ದೆ.
ಹೌದು ಸರ್. ಸರಿ.
ಇವಾಗ ನಾ ಯಾರೋ ಅತಿಥಿಗಳನ್ನ ಕರ್ಕೊಂಬಂದು ಇವ್ರು ಯಾರೋ ಕುಡ್ಕೋರ್ ಕರ್ಕೊಂಬಂದ್ ಕುಂದ್ರಿಸಿದ್ಯಲ್ಲಪ್ಪ.
ಏನೋ ಬೈ ಮಿಸ್ಟೇಕ್ ಆಗಿದೆ ಸರ್. ಏನೋ ಹೇಳ್ಬಿಟ್ಟು ಕಳಿಸ್ಬಿಡಿ
ನಾ ಏನ್ ಮಾಡ್ಲಿ ಈಗ? ತಲಿ ತೆಚ್ಕೋಬೇಕು ನಿಮ್ಮ ಅಂತವ್ರನ್ನ ಸಂಬಂಧ.
ಸರ್.
ಈಗ ಅವ್ರಿಗೆ ಏನಂತ ರಿಸಲ್ಟ್ ಕೊಡ್ಬೇಕು ನಾನು? ಈಗ ಆ ಗೆಸ್ಟ್ಗಳು ಬರ್ತಾರ, ಅವ್ರಿಗೆ ಏನ್ ಹೇಳ್ಬೇಕು?
ಪ್ಲೀಸ್ ಏನೋ ಏನೋ ಮಾಡಿ ಸರ್, ದಯವಿಟ್ಟು ಸರ್. ಏನೋ ಮಾಡಿಬಿಟ್ಟು ಅವ್ರು ಕಳಿಸ್ಬಿಡಿ ಸರ್. ಏನೋ ಮಾತಾಡಿ.
ಏನಪ್ಪ ನೀವು it's okay ಇರ್ಲಿ.
ಹಾಂ
ಈಗ ನಾ ಹೇಳ್ತೇನೆ ಒಂದ್ ಕೆಲಸ ಹಂಗ ಮಾಡೋಣ.
ಸರಿ ಸರ್.
ಈಗ ಅವ್ರಿಗೆ ಏನ್ ಮಾಡೋಣ ಅಂದ್ರ ಒಂದು ಡಮ್ಮಿ ಇಂಟರ್ವ್ಯೂ ತಗೋಣ.
ಹಾಂ ಸರಿ ಸರ್.
ಡಮ್ಮಿ ಇಂಟರ್ವ್ಯೂ ತಗೊಂಡು ಏನೋ ಒಂದು ಮ್ಯಾನೇಜ್ ಮಾಡಿ ಕಳಿಸ್ಬಿಡೋಣ.
ಹಂಗೆ ಮಾಡಿ ಸರಿ ಸರ್.
ಅಂದ್ರೆ ಇಲ್ಲ ನಾವು ಬಚಾವ್ ಆಗ್ತೇವೆ, ಇಲ್ಲ ಅಂದ್ರೆ ನಮ್ಮ ಚಾನಲ್ಗೆ ಕೆಟ್ಟ ಹೆಸರು.
ಹೌದು ಸರ್, ಹೌದು.
ಹೌದಾ? ಓಕೆ
ಓಕೆ ಸರ್.
ಸರಿಯಪ್ಪ, ನೀ ಮುಂದಡಿ ಮುಂದಡಿ ಬರ್ತೇನೆ.
ಹ್ಞೂ ಸರ್.
ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ. ಪರವಾಗಿಲ್ಲ. ಎಲ್ಲರಿಗೂ Sneha Loka ಯೂಟ್ಯೂಬ್ ಚಾನಲ್ ವತಿಯಿಂದ ನಿಮಗೆ ಧನ್ಯವಾದಗಳು. ನಿಮ್ಮ ಇಲ್ಲಿ ಸಾಧಕರನ್ನ ಕರೆಸಿದ್ದು ಎದಕ್ಕೋಸ್ಕರ ಅಂದ್ರೆ, ತಲಿ ಹಾಪ್ ಆಗೈತಿ. ಬೆಳಿಗ್ಗೆ ಬೆಳಿಗ್ಗೆ ಒಂದು ದಾರಿ ತಪ್ಪ ಅಂದ್ಕೊಂಡು ಬಿಟ್ರ ನಮ್ಮ ಟೈಮನ್ನು ಸರಿ ಇಲ್ಲ. ಏನ್ರ ಒಂದ್ ಮಾಡಿ ತುಂಬ ನೈಸಾಗಿ ಮಾತಾಡಿ ಕಳಿಸ್ಬಿಡಕ್ಕೆ. ಹಾ ಹನುಮಂತು, ಕ್ಯಾಮ್ರಾ ಆನ್ ಇದೆಯಾ?
ಸರ್. ಹಾಂ ಇದೆ ಸರ್.
ಸ್ಟಾರ್ಟ್ ಮಾಡೋಣ.
ಮಾಡೋಣ sir.
Okay
Okay, go ahead sir.
Sir, ನೀವು ಯಾವಾಗಿಂದ ಕುಡಿಯೋದು ಕಲ್ತೀರಿ?
ನಾವು ಬೆಳಗಿಂದನೂ ಕುಡಿತೇವೆ.
ಸರ್, ಮನೆಯಲ್ಲಿ ಕೇಳಿದ್ರೆ ಹಾಲು ತಗೊಂಬಾ, ಟೀ ಪುಡಿ ತಗೊಂಬ ಅಂದ್ರೆ ದುಡ್ಡಿಲ್ಲ ಅಂತೀರಿ. ಮತ್ತೇನಾದ್ರೂ ನಾಷ್ಟ ಮಾಡೋಣ ಅಂತ ಯಾರಾದ್ರೂ ಕೇಳಿದ್ರು ಸಹಿತ ಹೋಗೋದಿಲ್ಲ. ಆದ್ರೆ ನಿಮ್ಗೆ ಕುಡಿಯೋದಕ್ಕೆ ದುಡ್ಡು ಎಲ್ಲಿಂದ ಬರುತ್ತೆ?
ಅಲ್ಲ ಸರ್, ಆ ಕುಡುಕ್ರಿಗೆ ಎಲ್ಲಿ ಬೇಕಾದ್ರೂ ಓಡ್ತಾವ ಸರ್. ನೀವು ಬರೀ ಬಾರ್ ಅಂಗಡಿಯಾಗ ಕುಂತ್ರೆ ಯಾರಾದ್ರೂ ಕುಡ್ಸ್ ಹೋಗ್ತಾರ.
ಕುಡುಕರದ್ ಪವರ್ ಅಷ್ಟೈತಿ ಸರ್.
ಏನಪ್ಪ ಮಾಡೋದು,
ಹಾಗಿದೆ ಸರ್ ಕುಡುಕರು ಪವರ್.
ಹ್ಮ್.
ಸರ, ನಂಗ ಬಾಳ ಬೇಜಾರಾಗಕಂತತಿ ಸರ್. ಯಾಕಂದ್ರ ಸರ, ಹೈ ಬ್ರ್ಯಾಂಡ್ ಅನ್ನ ಏರಿಸ್ಲಿ ಸರ್, ಈ ಲೋಕಲ್ ಬ್ರ್ಯಾಂಡ್ ಅನ್ನ ಏರ್ಸಿದ್ರ ನಾವು ಎಲ್ಲಿಂದ ಕುಡಿಬೇಕು ಸರ್?
ಏನಪ್ಪ ನಾನು ಆನ್ಸರ್ ಮಾಡೋದು? ಹಾ, ಓಕೆ ಸರ್,
ಇದ್ರ ಬಗ್ಗೆ ನೀವು ಚಾನಲ್ ಇಂದ ಪ್ರಸ್ತಾವನೆ ಮಾಡ್ಬೇಕು sir.
ಮಾಡ್ಬೇಕು ಸರ್, ನಾವು ಲೋಕಲ್ ಮಕ್ಕಳುಗಳು ಸರ್.
ಎಲ್ಲರಿಗೂ ನ್ಯಾಯ ಸಿಗಂಗ್ ಮಾಡ್ಬೇಕು ಸರ್ ನೀವು.
ಓಕೆ ಸರ್, ಮಾಡೋಣ. ಈಗ ನಿಮಗೆ ಇನ್ನೊಂದು ಮಾತು ಕೇಳಬೇಕು. ಈಗ ಕುಡಿತೀರಲ್ಲ, ಡೈರೆಕ್ಟ್ ಮನೆಗೆ ಹೋಗೋದಿಲ್ಲ ನೀವು. ಚರಂಡಿಲಿ ಬಿದ್ದು, ಹೋಗೋ ದಾರಿಯಲ್ಲಿ ಬಿದ್ದು, ರಸ್ತೆಯಲ್ಲಿ ಬಿದ್ದು. ಆದ್ರೆ ನಿಮ್ಮ ಫ್ಯಾಮಿಲಿ ಗತಿ ಏನು? ಅವ್ರಿಗೆ ಯಾರು ಜವಾಬ್ದಾರು? ಏನು ತಾನ? ಮನೆಯಲ್ಲಿ ತಾಯಿ ಇರ್ತಾರೆ, ತಂಗಿ ಇರ್ತಾರೆ, ಹೆಂಡತಿ ಇರ್ತಾರೆ, ಮಕ್ಕಳು ಇರ್ತಾರೆ, ಕಳ್ಳು ಇರುತ್ತೆ, ಬಳ್ಳು ಇರುತ್ತೆ.
No sir, no sir, no sir, no sir, ಅವೆಲ್ಲ ನಮ್ ನಮ್ ಜಾಗಗಳು ಸರ್.
ಸರ ಕುಡುಕರ್ಗಂತ ಇಂಥ ಜಾಗ ಇಲ್ಲ ಸರ್. ನಾವ್ ಎಲ್ಲಿ ಮಣಗ್ತೀವಿ, ಎಲ್ಲಿ ಇರ್ತೀವಿ, ಎಲ್ಲಿ ಬೀಳ್ತೀವಿ, ಅವತ್ತಿಂದ ಒಂದಿದ್ ನಮ್ ಜಾಗ ಸರ್. ನಮ್ ನಿಷೇಧ ಮಠನ ಅದ್ ನಮ್ದ.
Correct sir.
Okay, ಇರ್ಲಿ. ನಿಮಗೆ ಇನ್ನೊಂದು ಕ್ವಶನ್ ಕೇಳ ಕ್ವಶನ್.
ಹಾ, ಹೇಳಿ sir.
Yes yes yes.
ಹಾ, ಈಗ ನೀವು ಬಾರ್ ಅಂಗಡಿಗೆ ಹೋಗ್ತೀರಾ
Okay okay.
ಕುಡಿಯಲಿಕ್ಕೆ, But ಅಲ್ಲಿ ನೀವು ಹೋಗುವಾಗ ಈಗ 10 ರುಪೀಸ್ 5 ರುಪೀಸ್ ಕಮ್ಮಿ ಬೀಳುತ್ತೆ. ಅವಾಗ ಏನ್ ಮಾಡ್ತೀರಾ?
Good the question. Good the question is sir, is it 2 rupees is 5 rupees is
It
balance, no balance have the brand wine shop, the owner in request, please tomorrow rupees 5 rupees and take it.
ಕಾರ್ಯದರ್ಶಿ, very good dancer.
Yes
ಇದೊಂದು ಕ್ವಶನ್ ಅಂತ, ಇದೊಂದು ಆನ್ಸರ್ ಅಂತ. ಇವ್ರನ್ನ ಹೆಂಗಾರ ಮಾಡಿ ದುಡ್ಬೇಕು. ಒಂದ್ ಪಾಯಿಂಟ್ ಹೋಗಿದೆ.
sir, tell me question.
Next question ಕೇಳ.
Yes.
ಈಗ ನಿಮ್ಮ ಮೂವರಲ್ಲಿ ಯಾವ್ದಾದರೂ ಒಂದು ಮನೆ ಅಥವಾ ಹೊಲ ಜಾಗ ಕುಡಿದ್ ಕುಡಿದು ಮಾರ್ಕೊಂಡ್ ಬಿಟ್ಟಿರ್ಬೇಕಲ್ಲ.
Was the land is home?
All
No everybody.
take it is all is sale,
English ಕಲಿಯಾಕ ನಾ ಬ್ರಿಟನ್ಗೆ ಹೋಗ್ಬೇಕು.
all is well.
all is well.
English ಕಲಿಯಾಕ ಬ್ರಿಟನ್ಗೆ ಹೋಗ್ಬೇಕ ಮತ್ ನಾನು.
ಉಪಾಧ್ಯಕ್ಷರ, ನೀವು ಕನ್ನಡದಲ್ಲಿ ಅವ್ರು ಕೇಳ್ರಿ, ಹೇಳ್ರಿಪ್ಪ.
ಸರ ಹೊಲ ಸರ್, ಹೊಲನ.
ವೆರಿ ಗುಡ್ ಉಪಾಧ್ಯಕ್ಷರೇ, ವೆರಿ ಗುಡ್, ವೆರಿ ಗುಡ್. ನಮ್ಮ ಉಪಾಧ್ಯಕ್ಷರದೇ ಜಯವಾಗ್ಲಿ.
ಎಲ್ಲಿ ಗೊತ್ತಿದ್ರ ಆಸ್ಪತ್ರೆಗೆ ಹೋದ ಕಾಯಂ.
ಕೇಳಿ ಸರ್, ಮತ್ತೆ ಕ್ವಶನ್ ಕೇಳಿ ಸರ್. ನಾವು
ಹಾ,
ಸರ್, ಇದು ವಾಟರಾ?
Pure mineral water sir, ವೈನ್ ಇಲ್ಲ ಸರ್, ನಮ್ಮ ಸ್ಟುಡಿಯೋದಲ್ಲಿ
Sir, wine ಇಲ್ಲ.
ಕಾರ್ಯದರ್ಶಿಗಳೇ.
ಇಲ್ಲಿ ಕಾರ್ಯದರ್ಶಿಗಳೇ, ಇದು ನಾವು ಇಲ್ಲಿ ಇಂಟರ್ವ್ಯೂಗೆ ಬಂದಿದ್ದೇವೆ.
ವೈನ್ ಇಲ್ಲ.
ಉಪಾಧ್ಯಕ್ಷರೇ,
ಹಾ,
ಇದು ಇಂಟರ್ವ್ಯೂ ಇದೆ ರೀ, ಆ ಥರ ಬೇಡ. ಇಲ್ಲಿ
ಅಧ್ಯಕ್ಷರೇ, ಒಂದು ಬೇಕಾಗಿ.
ಹೋದ್ಮೇಲೆ ಮಾಡನ್ರಿ, ಇವ್ರಿಗೆ ಕಾಸು ಕೊಡ್ತಾರೆ, ಕಾಸ.
ಅಧ್ಯಕ್ಷರು ಉಪಾಧ್ಯಕ್ಷರು ಅಲ್ಲಿ ನೀರು ಕಡೆ.
ಅದರಿ ಅಲ್ಲಿ ಹೋಗೋಣಂತ ಕಾಸು ಕೊಡ್ತಾರೆ sir. Next question sir.
Next sir, next question.
ಕೇಳ್ಬೇಕಾದ question ನಾವು ನೆಕ್ಸ್ಟ್. ಈಗ ನಾವು ನಿಮ್ಮ ಕಡೆಯಿಂದ ಜನರಿಗೆ ಏನಾದರೂ ಒಂದು ಒಳ್ಳೇದನ್ನ ಬಯಸ್ಬೋದಾ ಮಾತಿನ ಮುಖಾಂತರ?
ಸರ್, ನಮಗೆ ಒಳ್ಳೇದು ಬಯಸಕ್ಕೆ ನಾವು ಕುಡುಕರು ಸರ್, ನಮಗೆ ಸಮಾಜದಾಗ ಏನೇ ಇದ್ರು ದೂರ ಇರ್ತಾರೆ, ಕುಡಿಯೋರ್ನೇ ಗೌರವಿಸೋದಿಲ್ಲ. ಆದ್ರೆ ನಾವೆಲ್ಲರನ್ನು ಪ್ರೀತಿಸ್ತೇವೆ, ಎಲ್ಲರಿಗೂ ಒಳ್ಳೇದಾಗಬೇಕು,
ಪ್ರೀತಿಸ್ತೀರಿ ಬಿಡಪ್ಪ, ನೋಡ್ತಾ ಇದ್ದೇನೆ.
ಮಳೆ ಬೆಳೆ ಚೆನ್ನಾಗಾಗಬೇಕು.
ಅಧ್ಯಕ್ಷರಾಗಿ ನಾನು ಒಂದೆರಡು ಮಾತಾಡ್ತೇನೆ.
ಒಂದು ಸ್ಟಾರ್ಟ್ ಆಯ್ತು ಈಗ
ಉಪಾಧ್ಯಕ್ಷರ,
ಮಾತಾಡಿ ಸರ್.
ಕೇಳ.
ಈಗ ನೀವು
ಸರ್, ನಮ್ಮ ಅಧ್ಯಕ್ಷರು ಒಂದು ಎರಡು ಮಾತನ್ನ ಹೇಳಬೇಕಾಗಿ ಹೇಳಿ.
ಹಾ ಹೇಳಿ.
ಉಪಾಧ್ಯಕ್ಷರೇ ಹೇಳ್ತೇನೆ
ಹಾ
ಸರ, ನಾವೀಗ ನಿಮ್ಮ ಚಾನಲ್ ಮೂಲಕ ಸರ್ಕಾರಕ್ಕೆ ಏನು ಹೇಳ್ಬೇಕಂತಿದ್ದೀವಿ ಅಂದ್ರ, ಉಪಾಧ್ಯಕ್ಷರು ಅಲ್ಲೇ ಹೇಳಿದ್ದು ಹೇಳ್ಬಿಡನ್ರಿ.
ಹಾ
ಹ್ಮ್.
ಈಗ ನೋಡ್ರಿ ಸರ, ಈಗ ಸರ್ಕಾರ ಏನ್ ದರ ಹೆಚ್ಚಳ ಮಾಡೈತ್ ನೋಡ್ರಿ, ಬಹಳ ದುಃಖ ಆಗ್ತೈತಿ.
ಹಾ
ಕುಡಿಯೋದು ಒಂದೊಂದು ತೋರಿಸಿಕೊಳ್ರಪ್ಪ.
ಅಲ್ಲ ಸರ್,
ಇವತ್ತು ನಮ್ಮ ಉಪಾಧ್ಯಕ್ಷರು ಮನ್ಯಾಗಿನ ಡಬ್ಬಾಗಿಂದ ರೊಕ್ಕ ತಗೊಂಡ್ ಎಣ್ಣೆ ಹೊಡೆದ್ರಿ ಬೆಳಗ್ಗೆ.
ಅಲ್ಲ ಸರ್, ಈಗ ಹೆಚ್ಚಳ ಆಗಿದೆ ಅಂತ ಹೇಳಿದ್ವಿ, ಬಟ್ ಯಾವುದು ಏನಂತ ಗೊತ್ತಾಗಲಿಲ್ಲ.
ಅದನ್ನ ಹೇಳ್ತೇನೆ ನೋಡಿ.
ಹಾ,
ಈಗ ಮಧ್ಯಮ ವರ್ಗದವರಿಗೆ ಏನ ರೇಟ್ ಆಗಿದೆ ಅಲ್ರಿ, ಆ ಮಧ್ಯದ ದರನ ಕಮ್ಮಿ ಮಾಡ್ಬೇಕು ಸರ್.
ಓ, ನಿಮ್ಮ ಕೋರಿಕೆ ನನಗೆ ಈಗ ಅರ್ಥ ಆಯ್ತು. ನಮ್ಮ ಜನಪ್ರತಿನಿಧಿಗಳಿಗೆ ಹೇಳಲಾ ನಾನು?
ಹಾ ಸರ್, ನಿಮ್ಮ ಮೂಲಕ ನಾ ಹೇಳ್ಬಿಡ್ತೀನಿ.
ಹಾ ಹಾ, ಅಂದ್ರೆ ಇವ್ರು ಏನು ಹೇಳ್ತಕ್ಕೆ ಬರ್ತಾ ಇದ್ದಾರೆ ಅಂದ್ರೆ, ಮದ್ಯದ ದರದಲ್ಲಿ ಮಧ್ಯಮ ವರ್ಗದವ್ರು ಏನು ಕುಡಿತಾ ಇದ್ದಾರಲ್ಲ ಅಂತ ಎಣ್ಣೆಯ ರೇಟನ್ನು ಕಮ್ಮಿ ಮಾಡಿ ಅಂತ ಇವರು ಕಡೆಯಿಂದ ಕಳಕಳಿಯಾಗಿ ನಾನೇ ವಿನಂತಿಸಿಕೊಳ್ಳುತ್ತೇನೆ.
ಹೇಳಿ.
ದಯವಿಟ್ಟು ಇದನ್ನು ಸರ್ಕಾರ ಮುತುವರ್ಜಿ ವಹಿಸಬೇಕೆಂದು ಇವರ ಪರವಾಗಿ ನಾನೇ ಹೇಳ್ತೇನೆ.
ಅಧ್ಯಕ್ಷ ಏನಾರ ಇದ್ರ ಈಗ ಹೇಳ್ಕೊಂಬಿಡ್ರಿ, ಕ್ಯಾಮ್ರಾ ಐತಿ.
ನಾ ಹೇಳಿದ್ ಕರೆಕ್ಟ್ ಇದೆಯಲ್ಲ ಸರ್?
ಏ ಸರ ಮಸ್ತದ.
ಹಾ
ನಮ್ಗೆ ಬಾಳ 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 ಸಪೋರ್ಟ್ ಮಾಡಕತ್ತೀರಿ ಸರ್ ನೀವು. ಆಯ್ತು.
ಹೌದು ಸರ್, ನಿಮ್ಮಿಂದ ನಾವು, ನಮ್ಮಿಂದ ನೀವೆಲ್ಲ.
ಹಾ ಹಾ, ಎಸ್ ಎಸ್.
ಸರ ಇನ್ನೊಂದು, ನಾನು ಈ ಮುದುವರ್ತಿಯ ಅಧ್ಯಕ್ಷನಾಗಿ ಹೇಳೋದನಂದ್ರ, ನೀವು ಬಂದಂಗಿಂದನು ನಮಗ ಕುಡುಕರು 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 ಅಂತ ಹೇಳ್ತಾ ಇದೀರಿ, ಹೌದಲ್ರಿ ಉಪಾಧ್ಯಕ್ಷರ?
ಸರ್, ಹೌದು ಹೌದು ಹೌದು.
ಮತ್ತೆ ಕುಡುಕರಿಗೆ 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 ಅಂದ್ರೆ ಇನ್ನೇನ್ ಅನ್ಕೋದ್ರಿ
ಇದನ್ನ ನಾವು ಖಂಡಿಸ್ತೇವ್ರಿ ಸರ. ನಾನು ಈ ಒಂದು ಸಂಘದ ಅಧ್ಯಕ್ಷನಾಗಿ ಮುತುವರ್ಜಿ ವಹಿಸೋದನಂದ್ರ ನಮಗೊಂದು ಸಮಾಜದಾಗ ಬೆಲೆ ಐತ್ರಿ, ಹೌದಲ್ರಿ ಉಪಾಧ್ಯಕ್ಷರ?
ಹೌದು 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 ಸರ.
ಹೇಳ್ರಿ ರಾಜೇಶ್ವರ.
ಅಧ್ಯಕ್ಷರಿಗೆ ಜೈ.
ಶ್ರೀ ತಡ್ರಿ, ನಮಗೊಂದು ಬೆಲೆ ಐತ್ರಿ. ದಯವಿಟ್ಟು ಕೇಳ್ಕೊಂತೇನ್ರಿ, ನಮಗ್ ಯಾರು ಕುಡುಕರು ಅನ್ಬ್ಯಾಡ್ರಿ, ನಾವ್ ಮದ್ಯಪ್ರಿಯರ್ರಿ.
ಸೊಸೈಟಿ ಒಳಗ್ ನಮ್ಗಂತ ಒಂದು ರೆಸ್ಪೆಕ್ಟ್ ಐತ್ರಿ ಸರ್.
ಹೇಳ್ರಿ ಉಪಾಧ್ಯಕ್ಷರ.
ಕುಡುಕರು ಅಲ್ಲ, ಮಧ್ಯಪ್ರಿಯರು, ಮಧ್ಯಪ್ರಿಯರು, ಮಧ್ಯಪ್ರಿಯರು.
ಸರ್, ನಮ್ದು ನೆಮ್ಮದಿ ಕೇಂದ್ರ ರೀ ಅದು.
ಸರ, ನಿಮ್ ಕಡೆಯಿಂದ ನಮ್ಮ ಸಮಾಜಕ್ಕ ಕೇಳ್ಕೊಳೋದೇನಂದ್ರ, ನಮ್ಮನ್ನ ಇನ್ನು ಮುಂದ ಯಾರು ಕುಡುಕರು ಅಂತ ಹೇಳ್ಬ್ಯಾಡ್ರಿ.
ಸರ್? ಮತ್ತೇನಾದರೂ ಕೇಳೋದಿದ್ಯಾ?
ಇಲ್ಲ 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 ಸರ್, ಇಲ್ಲ, ಏನಿಲ್ಲ, ಎಲ್ಲ ಹೇಳಾಗಿದೆ, ಕೇಳಾಗಿದೆ.
ಹಾ
ಇನ್ನು ನಮ್ಮನ್ನ ಕರೆಸಿ ಒಂದು ಗೌರವದಿಂದ ಕುಂದ್ರಿಸಿ ಒಂದ್ ನಾಲ್ಕು ಮಾತು ಮಾತಾಡಿದ್ದಕ್ಕೆ ನಮ್ಮ ಮದ್ಯಪ್ರಿಯರಿಂದ ಎಲ್ಲರೂ ಒಂದು ನಿಮಗೆ ನಮಸ್ತೆಯನ್ನು ಹೇಳಿ ನಾವು ಇನ್ನು ಹೊರಡಬಹುದು ಸರ್. ನಮಗೆ ಯಾಕಂದ್ರೆ 60, 90, 30 ಕರಿತಾ ಇದ್ದಾವೆ, ನಾವು ಹೋಗ್ಬಿಡ್ತೀವಿ ಸರ್.
ಬರ್ತೇವೆ ಸರ್.
ಹಾ,
ಬಾಟ್ಲಿ ನೀರ್ ತಗೋಪ.
ನೀವೇನಾರ ನಮ್ಮಿಂದ ಏನಾರ ತಪ್ಪಾಗಿದ್ರೆ ಕ್ಷಮೆ ಇರಲಿ. ನೀವೇನಾರ ಇದ್ರೆ ಹೇಳೋದಿದ್ರೆ ಹೇಳ್ಬಿಡಿ ಸರ್ ಲಾಸ್ಟ್ ಹೀಗಾಗಿ.
ಹೌದಾ?
ಹಾ.
ಎಲ್ಲ ಮದ್ಯಪ್ರಿಯರಿಗೂ ನನ್ನದೊಂದು ವಿನಂತಿ. ಚಟವು ಹೇಗಿರ್ಬೇಕಂದ್ರೆ ಸಮಾಧಾನಕ್ಕೋಸ್ಕರ ಚಟ ಮಾಡುವ ಹಾಗೆ ಇರಬೇಕು ಹೊರತು ಚಟಕ್ಕೆ ಏರುವರೆಗೂ ಇರಬಾರ್ದು. ಯಾಕೆಂದರೆ ಮನೆಯಲ್ಲಿ ನಿಮ್ಮ ತಂದೆ ತಾಯಿ, ಹೆಂಡತಿ, ಮಕ್ಕಳು, ನಿಮ್ಮ ಕುಟುಂಬದವರು ನಿಮಗೋಸ್ಕರ ಕಾಯ್ತಾ ಇರ್ತಾರೆ. ಮನೆಯಿಂದ ಹೋದವನು ಯಾವಾಗ ಬರ್ತಾನೆ, ಏನು ಮಾಡ್ತಾ ಇದ್ದಾನೆ ಅನ್ನೋ ಆಲೋಚನೆಯಲ್ಲೇ ಇರ್ತಾರೆ ತಂದೆ ತಾಯಿಗಳು. ಅವ್ರ ಆಲೋಚನೆಗಳಿಗೆ ಯಾವತ್ತೂ ನೀವು ಬೆಲೆ ಕೊಡಲೇಬೇಕು. ನೀವು ಯಾವುದು ಅವರಿಗೆ ಬೆಲೆ ಕೊಡಲಿಲ್ದಂಗೆ ಆಗ್ತೀರೋ ಅಂದು ನಿಮಗೆ ಹೇಳೋದು ಬೇಡ, ಅದು ಕಟ್ಟಿಟ್ಟ ಬುತ್ತಿ.
ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನೀವು ಹಾಗೆ ನಮ್ಮ Sneha Loka ಯೂಟ್ಯೂಬ್ ಚಾನಲ್ ನೋಡ್ತಾ ಇರಿ.
ಹಾ, ಹೌದು.
ಲೈಕ್ ಮಾಡಿ, ಶೇರ್ ಮಾಡಿ, ಕೆಳಗಿರೋ ಬೆಲ್ ಐಕಾನ್ ಬಟನ್ ಅನ್ನು ಸ್ಟ್ರಾಂಗ್ ಒತ್ತಿ. ಓಕೆ.
Okay sir, okay.
ಹೋಗಿ ಬನ್ನಿ.
ತುಂಬಾ ತುಂಬಾ thanks sir.
ನಮಸ್ಕಾರ. Okay, ಹೋಗಿ ಹೋಗಿ ಬನ್ನಿ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಕ್ಷೇಮವಾಗಿ ಮನೆಗೆ ತಲುಪಿ.
ಹ್ಮ್.
ಹನುಮಂತ ಬರ್ತಲ್ಲಿ ತಗೋ, ನಿನಗೊಂದು ಸನ್ಮಾನ ಇದೆ, ಕೂತ್ಕೋ.